ಬಾಗಲಕೋಟೆ ನಗರಸಭೆಯಲ್ಲಿ ನಡೆಯುತ್ತಿದೆ ಹಾಡಹಗಲೇ ಭ್ರಷ್ಟಾಚಾರ. ಬಾಗಲಕೋಟೆ ಜಿಲ್ಲೆಯ ನಗರಸಭೆಯಲ್ಲಿ ಜನರಿಂದ 300-500 ರೂಪಾಯಿಗಳನ್ನ ಪೀಕಿ ಅವುಗಳನ್ನ ಖಾಸಗಿ ವಾಹನದಲ್ಲಿ ಇಡುವಾಗ TV20 Kannada ವಾಹಿನಿ ಕ್ಯಾಮೆರಾಗೆ ಅಧಿಕಾರಿಯೊಬ್ಬರು ಸಿಕ್ಕಿರುವ ಘಟನೆ ನಡೆದಿದೆ. ಹೌದು, ಬಾಗಲಕೋಟೆ ಜಿಲ್ಲೆಯ ನಗರಸಭೆಯಲ್ಲಿ ಜನನ ಹಾಗೂ ಮರಣ ಪ್ರಮಾಣ ಪತ್ರ ದಾಖಲಾತಿ ಬೇಕಾದ್ರೆ 300 ರೂಪಾಯಿ ಹಾಗೂ ಜನನ ಮತ್ತು ಮರಣ ಪ್ರಮಾಣ ತಿದ್ದುಪಡಿಗೆ 500 ರೂಪಾಯಿಗಳನ್ನು ಸಿಬ್ಬಂದಿ ರಾಮಣ್ಣ ಕುಪ್ಪಳ್ಳಿ ಎಂಬಾತನಿಗೆ ನೀಡಲೇಬೇಕಂತೆ. ನಗರಸಭೆಗೆ ದಿನನಿತ್ಯ ಅದೆಷ್ಟೋ ಕೂಲಿ ಕಾರ್ಮಿಕರು, ಬಡವರು ಜನನ ಮತ್ತು ಮರಣ ಪ್ರಮಾಣ ಪತ್ರ ಪಡೆಯಲು ಬರ್ತಾರೆ. ಆದರೆ ರಾಮಣ್ಣ ಕುಪ್ಪಳ್ಳಿ ಎಂಬ ಮಹಾನುಭಾವರು ಬಡವರು ಎನ್ನುವುದನ್ನ ಕೂಡ ಲೆಕ್ಕಿಸದೆ ದುಡ್ಡು ದೋಚಲು ನಿಂತಿದ್ದಾರೆ. ಅರೆ, ಸರ್ಕಾರ ಈ ಅಧಿಕಾರಿಗಳಿಗೆ ಸಮರ್ಪಕ ಸಂಬಳ ನೀಡಿದ್ರು ಕೂಡ ಬಡವರ ದುಡ್ಡಿನ ಮೇಲೆ ಯಾಕಿಷ್ಟು ವ್ಯಾಮೋಹ ದೇವರೇ ಬಲ್ಲ.
ನಮ್ದೇನು ಆಗಂಗೆ ಕಾಣಂಗಿಲ್ಲ ಸರ.
ಇಸ್ಕೊಂಡ್ರಿ.
ಅಲ್ಲ, 100 ರೂಪಾಯಿ ಎದಕ್ಕೆ ರೀ ಏನಂತ ಕೇಳ್ಬೇಕು ರೀ. ಹಂಗೆ ಕೊಟ್ಟು
ಏನು ಮಾಡೋದು ಕೆಲಸ?
ಎಷ್ಟು ದಿವಸ ಆತು ರೀ?
ಈಗ ಕೊಟ್ಟೀನಿ ರೀ, ಈಗ ಕೊಟ್ಟು 100 ರೂಪಾಯಿ ಕೊಟ್ಟೀನಿ ತಿನ್ಸಾಗ.
ಹಾಂ, ಯಾವ ಊರು ರೀ? ತಿಮ್ಸಾಗರ. ಅಲ್ಲ, 100 ರೂಪಾಯಿ ತೊಗೊಂಡು
ಇಲ್ಲಿ 30 ರೂಪಾಯಿ ಅಂದ್ರೆ ಫೀ ತೊಗೊಂಡಾರ, ಮತ್ತು ಅವ್ರು ತೊಗೊಂಡಾರ 300 ರೂಪಾಯಿ ರೀ.
ಯಾರ ಇಲ್ಲಿ ಒಳಗೆ 300?
100 100 100.
100 ನೀವು ಕೇಳ್ಬೇಕು.
ಹಾಂ.
ಹ್ಞೂ.
100 ರೀ, ಎರಡು ಅದಾವ ನಮ್ಮ 3 ರೂಪಾಯಿ.
ಹಾಂ ಹಾಂ ಎರಡು ಇದ್ದಿದ್ದಕ್ಕೆ 50 ರೂಪಾಯಿ ಕಡಿಮೆ ಆತಲ್ಲ ರೀ ದಿವಸ ಒಂದು.
ಎರಡು ಎರಡು ನೂರು ಏನು ರೀ?
ಹಾಂ, 500 200-200 ತೊಗೋತಾರೆ ಅಂತಂದು.
ಒಂದೊಂದಕ್ಕೆ ರೀ.
ಅಲ್ಲ, ಮತ್ತು ಚಲೋ ಬಿಡಿರಿ ಮತ್ತು ಇವ್ರದ್ದು.
ಈ ಅಧಿಕಾರಿಗಳು ಈ ರೀತಿ ಬಡವರ ಹೊಟ್ಟೆ ಮೇಲೆ ಹೊಡೆದು ಬದುಕೋದು ಮುನ್ಸಿಪಲ್ ಕಮಿಷನರ್ ವಾಸನ್ ಆರ್ ಅವರಿಗೆ ಕಂಡಿಲ್ಲವೇ, ಕಂಡರೂ ಕುರುಡರಂತೆ ವರ್ತಿಸುತ್ತಿದ್ದಾರೆ ಎಂಬ ಶಂಕೆ ವ್ಯಕ್ತವಾಗಿದೆ. ಬಡವರ ದುಡ್ಡು ಪೀಕುತ್ತಿರುವ ರಾಮಣ್ಣ ಕುಪ್ಪಳ್ಳಿ ಅವರ ಮೇಲೆ ಮೇಲಾಧಿಕಾರಿಗಳು ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಳುತ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ವರದಿ ಪ್ರವೀಣ್ ಹಿರೇಮಠ್, TV20 Kannada news, Bagalkot. ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.